ಪಾದಗಳಿಗೆ ನಮಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಇಲ್ಲಿ ಇವತ್ತು ತಮ್ಮ ಸಲಹೆ ಬೇಡ, ಆ ವಿಜಯೋತ್ಸವ ಆಚರಣೆಯನ್ನು ಒಳ್ಳೆ ರೀತಿಯಿಂದ ಮಾಡ್ಬೇಕ ಅನ್ನೋ ದೃಷ್ಟಿಯಿಂದ ಬಂದ ಸಲಹೆ ಕೊಟ್ಟಂತ ಎಲ್ಲ ಕಿತ್ತೂರು ನಾಡಿನ ಸಮಸ್ತ ಆ, ಅಣ್ಣಂದಿರೇ, ಅಕ್ಕಂದಿರೇ ಹಾಗೂ ಯಾವತ್ತೂ ನಾಗರಿಕರೇ, ಬಹುತೇಕ ಎಲ್ಲ ನಮಗಿಂತ ಮುಂಚೆನೆ ಎಲ್ಲ ಯಂಗ್ ಆಫೀಸರ್ಸ್ ಟೀಮ್ ಐತಿ ನಮ್ಮ ನಮ್ಮ ಜಿಲ್ಲಾದಾಗ. ಬಹುತೇಕ ಯಾರು ನಲವತ್ತೈದು ದಾಟಿದವ್ರು ಇಲ್ಲಿ ಎಲ್ಲ ಟೀಮ ನಮ್ಮನ್ನ ಹಿಡ್ಕೊಂಡು. ಅದಕ್ಕೆ ನಾವು ಏನು ಇಲ್ಲಿ ಇದ್ದು ಆ ಆ ಅವ್ರ ಚೆಕ್ ಲಿಸ್ಟ್ನಾಗ ಇಲ್ಲಂತ ಒಂದು ನಾಲ್ಕೈದು ಕ್ವಶನ್ ಅಷ್ಟೇ ಆ್ಯಡ್ ಆಗ್ತಾವ. ಬಹುತೇಕ ಎಲ್ಲ ರೆಡಿ ಅದಾವ. ಯಾಕಂದ್ರೆ ಅದಕ್ಕೆ ಲಾಸ್ಟ್ ಇಯರ್ ಆದಂತ ಸಣ್ಣ ಸಣ್ಣ ತಪ್ಪುಗಳು ಇರ್ಬೋದು, ಬೇಡ ಅದಕ್ಕೆ ಮೊದಲು ಆಗಿರ್ಬೋದು, ಅದು ಕರೆಕ್ಷನ್ ಮಾಡ್ಕೊಂಡು ಈ ವರ್ಷ ಏನ್ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಈಗಾಗಲೇ ತಯಾರಿ ಮಾಡ್ಕೊಂಡಾರು. ಸ್ವಲ್ಪ ವಿಶೇಷವಾದಂತ ಸ- ಸಲಹೆಗಳನ್ನ ಕೊಟ್ಟರೆ ಅವ್ನು ಡೆಫಿನೆಟ್ ಆಗಿ ಇನ್ಕಾರ್ಪೊರೇಟ್ ಮಾಡ್ಕೋತೀವಿ, ಪ್ರಶ್ನೆನೇ ಇಲ್ಲ. ಅವ್ರ ಅವ್ರ ಲಿಸ್ಟ್ ಆಗಿದ್ರೆ ಅವನ್ನ ಆ್ಯಡ್ ಮಾಡ್ಕೊಳ್ಳೋದು ಮಾಡಿದ್ರು. ಇನ್ನೂ ಒಂದು ಗುಂಜಿ ಹೆಚ್ಚ ಕೊಟ್ಟಾರ ಕಿತ್ತೂರಿಗೆ, ನಾವು ಕೇಳೋದನ್ನ ಕೊಟ್ರು. ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕೆ ಹತ್ತು ಕೋಟಿ ರೂಪಾಯಿ ಅನುದಾನ ಹೆಚ್ಚು ಕೊಟ್ರು. ಬೇಡ, ಈ ಉತ್ಸವ ಆಚರಿಸಾಕ ನಾ ಹತ್ತು ಕೋಟಿ ಹತ್ತು ಕೋಟಿ ಅಂತ ಬಡ್ಕೋತಿದ್ನಿ ಮೊದಲ. ಹತ್ತು ಕೊಟ್ಟಾಗ ಐದು ಬರ್ತೈತಂತ ನಾ ಕೇಳೋಕ್ಕಿಂತ ಮುಂಚೆನ ಐದು ಕೋಟಿ ಕೊಟ್ಟ ನೀವು ಉತ್ಸವ ಮಾಡ್ರಪ್ಪ ಅನ್ನುವಂಥ ಲೆಕ್ಕ ಕೇಳಿದಾರು. ಅದ್ರ ಜೋಡಿ ಮೊನ್ನೆ ಉತ್ಸವದ ಸಚಿವರಾದಂಥ ಜಾರಕಿಹೊಳಿ ಅವರು ಕೂಡ ಪ್ರತಿ ವರ್ಷ ಐದು ಕೋಟಿ ರೂಪಾಯಿ ಕೊಡ್ತಾನಂದಿದ್ರು. ಹೋದ್ ಸಲ ಆರು ಕೊಟ್ಟಿದ್ರು, ಈ ವರ್ಷ ನಿನ್ನೆ ಮತ್ತೆ ಐದು ಕೋಟಿ ರೂಪಾಯಿ ನಿಮ್ಮ ಪಟ್ಟಣಕ್ಕೆ ಮಾತು ಕೊಟ್ಟಿದ್ದಾರೆ. ನಿನ್ನೆ ಐದು ಮತ್ತೆ ಜೀವ ಆತ. ಅದಕ್ಕೆ ಬಹುತೇಕ ಐದು ವರ್ಷದಾಗ ನಮ್ಗೆ ಏನಾಗಿದ್ರು ಬರೀ ಪಿ ಡಬ್ಲ್ಯೂ ಡಿ ಇಂದ ಒಂದು ಮೂವತ್ತು ಕೋಟಿ ತಗೋತಾವ ನಾವು. ನಿಮ್ಮ ಊರ ಸುಂದರ ಆಗಿ ಹೋಗ್ತೈತೆ ಬಹುತೇಕ ಕಿತ್ತೂರು ಲೋಕಲ್. ಅದ್ರ ಜೊತೆಗೆ ಸರ್ಕಾರ ಕೂಡ ಸಾಕಷ್ಟು ಅನುದಾನ ಕೊಟ್ಟೈತಿ ಅಧಿಕಾರಕ್ಕೆ. ಬ- ಇನ್ನು ಮೇಲೆ ಬಹುತೇಕ ಸ್ವಲ್ಪ ಟೂರಿಸ್ಟ್ ಆಕರ್ಷಣೆ ಆಗುವಂತ ಕೆಲಸಗಳಾಗ್ತಾವು. ಡೆಫಿನೆಟ್ ಆಗಿ ನಿಮ್ಮ ಸಹಕಾರ ಕೂಡ ಈ ಉತ್ಸವದ ದಲ್ಲಿ ಎಲ್ಲರಿಗೂ ಇರ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಹೇಳ್ಬೋದು.
ಮಾಡಬೇಕೆಂದು ಅಲ್ಲಿ ಆಗುವ ತೊಂದರೆಗಳನ್ನು ನಮ್ಮ ಓಣಿಯ ಹಿರಿಯರು ಮುಖಾಂತರ ನಾವುಗಳೆಲ್ಲ ಕೂಡಿಕೊಂಡು ಒಪ್ಪಿಗೆ ಸೂಚಿಸಿ ದಿನಾಂಕ ಇಪ್ಪತ್ತೆಂಟು ಆರು ಇಪ್ಪತ್ನಾಲ್ಕರಂದು ಅರ್ಜಿಯಲ್ಲಿ ಲಿಖಿತವಾಗಿ ಕಿತ್ತೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತಕ್ಕೆ ತಿಳಿಸಿದ್ದೇವೆ ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಜೆ ಪಾಟೀಲ್ ಅವರಿಗೆ ಮನವಿ ಮೂಲಕ ವಿನಂತಿಸಿದ್ದೇವೆ. ಅದಕ್ಕೂ ಕೂಡ ಮತ್ತೊಮ್ಮೆ ದಿನಾಂಕ ಇಪ್ಪತ್ನಾಲ್ಕು ಏಳು ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿ ಕಚೇರಿಯ ಮತ್ತೊಮ್ಮೆ ಲಿಖಿತವಾಗಿ ಅರ್ಜಿ ಕೊಟ್ಟಿದ್ದೇವೆ. ಹಾಗೂ ದಿನಾಂಕ ಮೂವತ್ತು ಏಳು ಇಪ್ಪತ್ನಾಲ್ಕರಂದು ಅಬಕಾರಿ ಇಲಾಖೆ ಬೆಳಗಾವಿ ಇವರಿಗೂ ಮತ್ತು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉಪ ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲ ಮತ್ತು ದಿನಾಂಕ.
ಎಸ್ ಪಿ ಸರ್ ಅವರೇ, ಸಿ ಒ ಅವರೇ, ಇನ್ನುಳಿದ ಎಲ್ಲ ಅಧಿಕಾರಿ ವರ್ಗದವರೇ, ಯಾವತ್ತು ಇಲ್ಲಿ ಸೇರಿದ ಸಮಸ್ತ ಶರಣ ಬಂಧುಗಳೇ, ತಾಯಂದಿರೇ, ಈ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಈ ಉತ್ಸವ ಐತಿಹಾಸಿಕ ಉತ್ಸವ, ವಿಜಯೋತ್ಸವ. ಈ ವಿಜಯೋತ್ಸವನ ನಾವೆಲ್ಲ ಸಡಗರ ಸಂಭ್ರಮ ಅತ್ಯಂತ ವೈಭವವಾಗಿ ಆಚರಣೆ ಮಾಡೋದು ಸರ್ಕಾರ ಮತ್ತು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದರ ಪೂರ್ವಭಾವಿಯಾಗಿ ಈಗಾಗಲೇ ಸರ್ಕಾರ ಎರಡು ಮೀಟಿಂಗ್ ಮಾಡಿ ಈಗ ಕಿತ್ತೂರಿನಲ್ಲಿ ಸಹ ಈ ಮೀಟಿಂಗ್ ಅನ್ನು ಮಾಡ್ತಾ ಇದೆ. ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯ ಸ್ಟಾರ್ಟ್ ಪ್ರಾರಂಭ ಮಾಡಿದ್ದಾರೆ. ನಾವು ಕೇಳ್ತೇವೆ, ಬಹುಶಃ ಎಲ್ಲರೂ ಸಲಹೆ.
ಪಂಚಾಯತಿ ಕಿತ್ತೂರಿವರಿಗೆಲ್ಲ ಅರ್ಜಿ ಕೊಟ್ಟಿದ್ದೇವೆ ಮತ್ತು ಮಾನ್ಯ ಶಾಸಕರಾದ ಅವರು ಶಿಫಾರಸು ಪತ್ರ ದಿನಾಂಕ ನಾಲ್ಕು ಏಳು ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿ ಕಚೇರಿಗೆ ರಿಜಿಸ್ಟರ್ ಸಂಖ್ಯೆ ಮೂರು ಒಂಬತ್ತು ಒಂಬತ್ತು ಒಂದು ಎಂಟು ಆರು ಕೊಟ್ಟಿರುವವರು ಮತ್ತು ದಿನಾಂಕ ಒಂಬತ್ತು ಎಂಟು ಇಪ್ಪತ್ನಾಲ್ಕರಂದು ಎಂಎಸ್.
ಈ ಕಾನೂನಾತ್ಮಕವಾಗಿ ನಾನು ಏನ್ ಕ- ಏನು ಕ್ರಮ ವಹಿಸಬೇಕಂದ್ರೆ, ನಾವು ಅವರಿಗೆ ಫಸ್ಟ್ ನೋಟಿಸ್ ಜಾರಿ ಮಾಡಬೇಕು. ನೋಟಿಸ್ ಜಾರಿ ಆದ ನಂತರ ಅವರಿಗೆ ಕಾನೂನಾತ್ಮಕವಾಗಿ ಕಾಲಾವಕಾಶ ಕೊಡ್ತೀವಿ. ಆ ಕಾಲಾವಕಾಶ ಮುಗಿದ ನಂತರ ಅವರು ಆ ಮಳಿಗೆಯನ್ನು ಶಿಫ್ಟ್ ಮಾಡ್ಕೋಬಹುದು ಅಥವಾ ಅಪೀಲ್ ಮಾಡಬಹುದು.
ಈ ಉತ್ಸವಕ್ಕಿಂತ ಮುಂಚೆನೆ ಬಂದ್ ಆಗ್ಬೇಕು.
ಈಗ ಏ ಕೇಳ್ರಿ ಅಮ್ಮ, ಕೇಳ್ರಿ ಅಮ್ಮ, ಫಸ್ಟ್ ಕೇಳಿ. ಈಗ ಹೇಳ್ತಾ ಇದ್ದೇನೆ. ಈಗ ತಾವು ಕೊಟ್ಟಿರೋ ಮನವಿ ಪ್ರಕಾರ ನಾವು ಈಗಾಗಲೇ ಆ ಒಂದು ಎಂ ಎಸ್ ಐ ಎಲ್ ಯಾರು ಓನರ್ ಇದ್ದಾರೆ ಅವರಿಗೆ ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ನೋಟಿಸ್ ಜಾರಿ ಮಾಡಿ ಅವರು ಏಳು ದಿವಸದ ಕಾಲಾವಕಾಶ ಕೇಳಿದ್ದಾರೆ. ಅದರಲ್ಲಿ ಆಲ್ರೆಡಿ ನಾಲ್ಕು ದಿವಸ ಮುಗಿದಿದೆ. ಇನ್ನೊಂದು ಮೂರು ದಿವಸ ಅವರಿಗೆ ಕಾಲಾವಕಾಶ ಕಾನೂನಾತ್ಮಕವಾಗಿ ಸಿಗುತ್ತೆ. ಅದಾದ ನಂತರ ನಾನು ಈಗಾಗಲೇ ತಮಗೆ ನ- ತಮಗೂ ಮತ್ತೆ ಶಾಸಕ ಸಾಹೇಬ್ರಿಗೂ ಎಲ್ಲರಿಗೂ ನಾನು ಇದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದ್ದೀನಿ, ತಗೊಳ್ತೀನಿ.
ತಗೊಳ್ಳೇಬೇಕು ಸರ್.
ನಾ ಈಗ ಹೇಳಿ, ನಾನು ಏನ್ ಹೇಳಬೇಕು ಹೇಳಿದ್ದೀನಮ್ಮ. ಈಗ
ನಾವು ಒಬ್ಬ ಉದ್ಘಾಟಕರನ್ನು ಇದರಲ್ಲಿ ಫೈನಲ್ ಮಾಡ್ತೀವಿ. ನಾವು ಮೀಡಿಯಾ ಮೇಲೆ ಸ್ಪೆಷಲ್ ಕಾಳಜಿ ವಹಿಸ್ತಾ ಇದ್ದೀವಿ. ಒಂದು ಈ ಕಮಿಟಿ ಇರಲಿಲ್ಲ, but specially media sub committee ಒಂದು ಫಾರ್ಮ್ ಮಾಡಿದ್ವಿ. ಎಲ್ಲಾ ರೀತಿಯ ಪ್ರಕಟಣೆಗಳು ಆ ಮೀಡಿಯಾ ಸಬ್ ಕಮಿಟಿ ಮುಖಾಂತರ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಹಾಗೂ ಹಾಗೂ ಈ ಸಬ್ ಕಮಿಟಿ ಈ ಒಂದು ಮೀಟಿಂಗ್ ಆದ ನಂತರ, ಕಿತ್ತೂರಿನಲ್ಲಿ ಮೀಟಿಂಗ್ ಆದ ನಂತರ ಎಲ್ಲಾ ಕಮಿಟಿಗಳಲ್ಲೂ ಮೀಟಿಂಗ್ ಶುರು ಆಗುತ್ತೆ. ಆ ಮೀಟಿಂಗ್ ನಲ್ಲಿ ಪ್ರಿಂಟ್ ಮೀಡಿಯಾ ಇರ್ಬೋದು, ಡಿಜಿಟಲ್ ಮೀಡಿಯಾ ಇರ್ಬೋದು, ಎಲ್ಲಾ ರೀತಿಯ ಮೀಡಿಯಾಗಳಲ್ಲಿ ಹೆಂಗ್ ಪ್ರಚಾರ ಆಗಬೇಕು ನಾವು ಅವರಿಗೆ ಹೇಳಲ್ಲ. ಮೀಡಿಯಾದವರು ಯಾರು ಮೆಂಬರ್ಸ್ ಇರ್ತಾರೆ ಅವರ ಮುಖಾಂತರ ಸಲಹೆಗಳನ್ನು ತಗೊಂಡು ಅಲ್ಲಿ ನಿರ್ಧಾರ ತಗೊಳ್ತಾರೆ. ಆ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ.
I think ಇಪ್ಪತ್ತೊಂದು ಉಪಸಮಿತಿಗಳಿದೆ. ಬಟ್ ಇದೇನು ಫಿಕ್ಸ್ಡ್ ಏನಲ್ಲ. ನಮಗೆ ಎಲ್ಲಿ ಅವಶ್ಯಕತೆ ಅನ್ಸುತ್ತೆ, ಆವಾಗ ಆ ಒಂದು ಅವಶ್ಯಕತೆಗೆ ಅನುಗುಣವಾಗಿ ನಾವು ಒಂದು ಉಪಸಮಿತಿ ರಚನೆ ಮಾಡ್ಕೊಳ್ತೀವಿ.
ಸರ್, ಏನು ಉಪಸಮಿತಿ ಅಧ್ಯಕ್ಷರೇ ಮಾಡಿದ್ರು ಸರ್, ಕೆಲವೊಂದಿಷ್ಟು ಅಧಿಕಾರಿಗಳ ನಿಷ್ಕಾಳಜಿಯಿಂದ ಉತ್ಸವ ಆಚರಣೆ ಮಾಡುತ್ತಾರೆ ಸರ್ ಅವರು.
ಎಲ್ಲ ಅಧಿಕಾರಿಗಳು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಉತ್ಸವದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಇದಕ್ಕೆ ನಾವು ಯಾರನ್ನು ಬಿಡಲ್ಲ. ನಾವು ಹೆಂಗ್ ಹೇಳ್ತೀವಿ ಅಂಡ್ ಜನರ ನಿರೀಕ್ಷೆ ಏನಿದೆ, ಜನಪ್ರತಿನಿಧಿಗಳ ನಿರೀಕ್ಷೆ ಏನಿದೆ, ಅದಕ್ಕೆ ತಕ್ಕಂತ ಕೆಲಸ ಅವರು ಮಾಡಲೇಬೇಕು. ಆಗಿ ಆಚರಣೆ ಮಾಡಿದೀವಿ, ಮುಗಿಸ್ಕೊಂಡಿದೀವಿ. ಈಗ ಇಡೀ ಜಿಲ್ಲಾಡಳಿತದ ದೃಷ್ಟಿ ಬರೇ ಇನ್ನೂರು ವರ್ಷದ ವಿಜಯೋತ್ಸವದ ಮೇಲೇನೆ ಇದೆ, ಕಿತ್ತೂರು ಮೇಲೇನೆ ಇದೆ. ಇಡೀ ನನ್ನ ಜಿಲ್ಲಾಡಳಿತದ ಮೆಷಿನರಿ ಇಲ್ಲೇ ಇರುತ್ತೆ, ಇಲ್ಲೇನೆ ಕೆಲಸ ಮಾಡುತ್ತೆ. ಎಲ್ಲಾ ಉಪಸಮಿತಿಗಳು ಒಳ್ಳೆ ಕೆಲಸ ಮಾಡ್ತಾರೆ. ಈ ವರ್ಷ ಯಾವುದೇ ಯಾರಿಗೂ ಯಾವುದೇ ಕಂಪ್ಲೇಂಟ್ ಬರದಂತೆ ಅಂಡ್ ಎಂಜಾಯ್ ಮಾಡೋ ತರ ಈ ಒಂದು ಏನು ವಿಜಯೋತ್ಸವ ಇದೆ, ಅದನ್ನು ಆಚರಣೆ ಮಾಡ್ತಾರೆ.
ಸಾಂಸ್ಕೃತಿಕ ಕಾರ್ಯಕ್ರಮ.